ಹಲೋ, ನಮಸ್ಕಾರ ಎಲ್ಲರಿಗೂ. Welcome to Cooking Vlogs in Kannada. ಇವತ್ತು ನಾನು ತೋರಿಸ್ತಾ ಇರೋದು ಬೇಳೆ ಹೋಳಿಗೆ ಹಾಗೆ ಹೂರಣದ ಸಾರು. ಇದನ್ನು ತುಂಬ ಈಸಿಯಾಗಿ ಮಾಡ್ಬೋದು, ಹಾಗೆ ಯಾರು ಬೇಕಿದ್ದರೂ ಮಾಡ್ಬೋದು. ಹೊಸದಾಗಿ ಮಾಡ್ತಾ ಇರೋರು ಕೂಡ ತುಂಬ ಈಸಿಯಾಗಿ ಮಾಡುವಂತಹದ್ದು ನಾನು ತೋರಿಸ್ತಾ ಇರೋ ಮೆಥಡು. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೇ ಈ ವಿಡಿಯೋನ ನೋಡ್ತಾ ಇದ್ದೀರೋ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ ನನ್ನ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗೆ. ಹಾಗಾದರೆ ಶುರು ಮಾಡೋಣ ಹೇಗೆ ಮಾಡೋದು ಅಂತ. ಮೊದಲಿಗೆ ಕಣಕ ಕಲಿಸ್ಕೊಳ್ಳೋದಕ್ಕೆ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಕಪ್ನಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಕಾಲು ಕಪ್ನಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಯಾವುದಾದ್ರೂ ಗೋಧಿ ಹಿಟ್ಟಾದರೂ ಪರವಾಗಿಲ್ಲ. ಒಂದು ಚಿಟಿಕೆ ಅರಿಶಿನ ತೊಗೊಂಡಿದ್ದೀನಿ. ಇದನ್ನೆಲ್ಲ ಇದು ಮೂರೇ ಐಟಮ್ಸು. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಮಿಕ್ಸ್ ಆಗಿದ್ಮೇಲೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು ಹಿಟ್ಟನ್ನು ಕಲಿಸ್ಕೋಬೇಕು. ಇಲ್ಲಿ ನೋಡಿ ನಾನು ಹೇಗೆ ಕಲಿಸ್ಕೊತಾ ಇದ್ದೀನಿ ಅಂತ. ಆ್ಯಕ್ಚುಲಿ ಇದು ಸ್ವಲ್ಪ ಮೆತ್ತಗೆ ಕಲಿಸ್ಕೋಬೇಕು, ತುಂಬ ಗಟ್ಟಿಯಾಗಿ ಕಲಿಸ್ಕೋಬಾರ್ದು ಹೋಳಿಗೆಗೆ ಕಣಕನ. ನೋಡ್ಕೊಳ್ಳಿ ನಾ ಹೇಗೆ ಮಾಡಿದ್ದೀನಿ ಅಂತ. ನೋಡಿ, ಈ ಹದದಲ್ಲಿರಬೇಕು. ಹೀಗೆ ಎತ್ತಿದ್ರೆ ಸ್ವಲ್ಪ ಲೂಸಾಗಿರಬೇಕು, ಬೀಳೋ ಹಾಗಿರಬೇಕು. ಸೊ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದಬೇಕು. ನೀಟಾಗಿ ನೋಡ್ಕೊಳ್ಳಿ ಹೇಗೆ ಮಿಕ್ಸ್ ಮಾಡ್ತಾ ಇದ್ದೀನಿ ಅಂತ, ಅದೇ ರೀತಿಯಾಗಿ ಮಾಡ್ಕೋಬೇಕು. ಇವಾಗ ಎಣ್ಣೆ ಎಲ್ಲ ಹಾಕಿ ನಾದಿದ್ದಾಗಿದೆ. ನೆಕ್ಸ್ಟು ಇನ್ನೂ ಸ್ವಲ್ಪ ಒಂದು ಟೂ ಟು ತ್ರೀ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಇದನ್ನು ಹಾಗೆ ಒಂದು ಫೋರ್ ಟು ಫೈವ್ ಅವರ್ಸು ಮುಚ್ಚಿಡಬೇಕು. ಅದಕ್ಕಿಂತ ಮುಂಚೆ ಕೈ ನೋಡಿ ಹೇಗೆ ಮುಷ್ಟಿ ಮಾಡಿಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನೀಡ್ ಮಾಡ್ಕೊಂಡಿಲ್ಲ, ಕಲಿಸ್ಕೊಂಡಿಲ್ಲ ಅಂದರೆ ಹೋಳಿಗೆ ಚೆನ್ನಾಗಿ ಬರೋದಿಲ್ಲ, ತುಂಬ ಗಟ್ಟಿಯಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಕಣಕ ಕಲಿಸ್ಕೊಳ್ಳೋದು ಸಹಿತ ತುಂಬ ಇಂಪಾರ್ಟೆಂಟು. ನೋಡಿ, ಇಷ್ಟು ಮೆತ್ತಗಿರಬೇಕು, ಈ ಕನ್ಸಿಸ್ಟೆನ್ಸಿಲಿರಬೇಕು. ಇವಾಗ ಹಿಟ್ಟು ಕಲಸಿದ್ದಾಗಿದೆ. ನಂತರ ಇನ್ನಷ್ಟು ಎಣ್ಣೆ ಹಾಕಿಬಿಟ್ಟು ಒಂದು ಕ್ಲೋಸ್ ಮಾಡಿ ಇಡಬೇಕು ಲಿಡ್ಡು. ಇವಾಗ ಹೂರಣ ಮಾಡ್ಕೊಳ್ಳೋದಕ್ಕೆ ಮೈದಾ ಹಿಟ್ಟು ಎಷ್ಟು ತೊಗೊಂಡಿದ್ದೀವೋ ಅಷ್ಟೇ ಬೇಳೆ ತೊಗೊಳ್ತಾ ಇದ್ದೀನಿ. ಒಂದು ಕಪ್ಪು ತೊಗರಿ ಬೇಳೆ ತೊಗೊಂಡಿದ್ದೀನಿ. ಕಡಲೆಬೇಳೆ ಆದರೂ ಯೂಸ್ ಮಾಡ್ಬೋದು, ಅದು ರುಚಿ ಚೆನ್ನಾಗಿರುತ್ತೆ. ಬಟ್ ಅಲ್ಲಿ ನಾನು ಸಾರು ಮಾಡ್ತಿರೋದ್ರಿಂದ ಕಡಲೆಬೇಳೆ ತೊಗೊಂಡಿಲ್ಲ, ತೊಗರಿಬೇಳೆ ತೊಗೊಂಡಿದ್ದೀನಿ. ಇದನ್ನು ಒಂದು ಟೂ ಟು ತ್ರೀ ಟೈಮ್ಸ್ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಇದು ವಾಶ್ ಎಲ್ಲ ಆದಮೇಲೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಫೋರ್ ವಿಷಲ್ಸು ಪ್ರೆಷರ್ ಕುಕ್ ಮಾಡ್ಕೋಬೇಕು. ಇವಾಗ ನೋಡಿ ಪ್ರೆಷರ್ ಕುಕ್ ಆಗಿದೆ. ತುಂಬ ಮೆತ್ತಗೆ ಬೇಯಿಸ್ಕೊಂಡಿದ್ದೀನಿ. ಆ್ಯಕ್ಚುಲಿ ನನಗೆ ಕಟ್ಟು ಜಾಸ್ತಿ ಸಿಕ್ಕಿಲ್ಲ, ಸೊ ಹಾಗಾಗಿ ನಾನು ಸಾರು ಮಾಡುವಾಗ ಎಕ್ಸ್ಟ್ರಾ ನೀರು ಆ್ಯಡ್ ಮಾಡ್ಕೋತೀನಿ. ಇವಾಗ ಹೂರಣಕ್ಕೆ ಕಾಯಿ ತುರಿ ಒಂದು ಬಟ್ಲು, ಹಾಗೆ ಒಂದು ಒಂದರಿಂದ ಒಂದೂವರೆ ಕಪ್ನಷ್ಟು ಬೆಲ್ಲ ತೊಗೋಬೋದು. ನಾನು ಕಮ್ಮಿ ಬೆಲ್ಲ ತೊಗೊಂಡಿದ್ದೀನಿ. ಇದು ಬೆಲ್ಲನ ಕರಗಿಸ್ಬಿಟ್ಟು ಸೊ ಶೋಧಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈ ಸಿರಪ್ಗೆ ಇವಾಗ ಕೊಬ್ಬರಿ ಮತ್ತು ಬೆಂದಿರೋ ಅಂಥ ತೊಗರಿಬೇಳೆ ಹಾಕೋತಾ ಇದ್ದೀನಿ. ಇದಿಷ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಹೂರಣ ಮಾಡೋದಕ್ಕೆ.
ಇವಾಗ ಇದಿಷ್ಟು ಹಾಕ್ಕೊಂಡಿದ್ದಾಗಿದೆ. ಹಾಗೆ ಇವಾಗಲೇ ನಾನು ಏಲಕ್ಕಿ ಕೂಡ ಹಾಕ್ಕೋತಾ ಇದ್ದೀನಿ. ಏಲಕ್ಕಿ ಹಾಕೊಂಡ ನಂತರ ಇದಿಷ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಿದಾಗಿದೆ. ಇವಾಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಆ್ಯಕ್ಚುಲಿ ಎಲ್ಲರೂ ಏನು ಮಾಡ್ತಾರೆ, ಫಸ್ಟು ಬೇಯಿಸ್ಬಿಟ್ಟು ನಂತರ ಮಿಕ್ಸಿ ಜಾರ್ಗೆ ಹಾಕ್ತಾರೆ. ಬಟ್ ನಾನಿಲ್ಲಿ ಡಿಫ್ರೆಂಟಾಗಿ ಮಾಡ್ತೀನಿ, ತುಂಬ ಈಸಿ ಆಗುತ್ತೆ. ಹಾಗೆ ಯಾರಾದರೂ ಮಾಡ್ಬೋದು ಈ ಹೋಳಿಗೆನ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ನೀಟಾಗಿ ರುಬ್ಕೋಬೇಕು. ಇವಾಗ ರುಬ್ಕೊಂಡು ಸ್ವಲ್ಪ ಗಟ್ಟಿ ತಳ ಇರೋಂಥ ಪಾತ್ರೆ ತೊಗೋತಾ ಇದ್ದೀನಿ. ಅದಕ್ಕೆ ಇದನ್ನೆಲ್ಲ ಮಿಕ್ಸ್ಚರ್ನ ಆ್ಯಡ್ ಮಾಡ್ಕೋಬೇಕು. ಇವಾಗ ನೋಡಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಇದೇ ಪಾತ್ರೆಯಲ್ಲಿ ಹೂರಣ ಮಾಡ್ತೀನಿ. ಅದಕ್ಕೆ ಸ್ವಲ್ಪ ನಾನು ಅಲ್ಯೂಮಿನಿಯಂ ಪಾತ್ರೆ ಯೂಸ್ ಮಾಡಿದ್ದೀನಿ, ದಪ್ಪ ತಳ ಇರೋವಂಥದ್ದು. ನೀವು ತೆಳುವಾಗಿರುವಂಥ ತಳದ್ದು ತೊಗೊಂಡ್ರೆ ಸೀದೋಗ್ಬಿಡುತ್ತೆ ಹೂರಣ. ಹಾಗಾಗಿ ಇವಾಗ ಈ ಹೂರಣಕ್ಕೆ ಹೂರಣ ಮಾಡೋದಕ್ಕೆ ಮಿಕ್ಸ್ಚರ್ ರೆಡಿ ಆಯಿತು. ಇವಾಗ ಗ್ಯಾಸ್ ಮೇಲೆ ಇಡ್ತಾಯಿದ್ದೀನಿ ಈ ಮಿಕ್ಸ್ಚರೆಲ್ಲ, ಹೂರ್ಣದ ಮಿಕ್ಸ್ಚರು. ಇದು ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷಗಳ ಕಾಲ ಇದೇ ರೀತಿ ಕೈಯಾಡಿಸ್ತಾ ಇರಬೇಕು. ಇವಾಗ ನೋಡಿ ಇದು ನೀರು ನೀರಾಗಿದೆ, ಗಟ್ಟಿಯಾಗುತ್ತೆ ತುಂಬ. ಆವಾಗ ಹೂರಣ ಆಗಿದೆ ಅಂತ ಗೊತ್ತಾಗುತ್ತೆ. ಇವಾಗ ನೋಡಿ ಗೊತ್ತಾಗುತ್ತೆ. ಈ ಥರ ಎತ್ತಿದ್ರೆ ಸೌಟು ಬೀಳಲ್ಲ ಈಸಿಯಾಗಿ ಹೂರ್ಣದ ಮಿಕ್ಸ್ಚರು. ಇವಾಗ ಹೂರಣ ಆಲ್ಮೋಸ್ಟ್ ರೆಡಿ ಆಯಿತು. ಇದನ್ನು ತಣ್ಣಗಾಗಕ್ಕೆ ಬಿಡಬೇಕು ಅರ್ಧ ಗಂಟೆ. ಇವಾಗ ಎಲ್ಲ ತಣ್ಣಗಾಯಿತು ಹೂರಣ. ಇದಕ್ಕೆ ಒಂಚೂರು ಎಣ್ಣೆ ಕೈ ಮಾಡಿಕೊಂಡು ಹೂರ್ಣನ ಚಿಕ್ಕ, ನಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಹೋಳಿಗೆಗೆ ಬಾಲ್ಸ್ ಮಾಡಿ ಇಟ್ಕೋಬೇಕು. ನಾನು ಸ್ವಲ್ಪ ದೊಡ್ಡ ದೊಡ್ಡದೇ ತೊಗೋತಾ ಇದ್ದೀನಿ. ಹೂರಣ ತುಂಬ ಕಮ್ಮಿ ತೊಗೊಂಡ್ಬಿಟ್ರೆ ಹೋಳಿಗೆ ರುಚಿನೇ ಇರೋದಿಲ್ಲ. ಸ್ವಲ್ಪ ದಪ್ಪವಾಗಿದ್ದರೆ ಚೆನ್ನಾಗಿರುತ್ತೆ. ನಿಮಗೆ ತೆಳುವಾಗಿ ಬೇಕು ಅನ್ನೋರು ಕೂಡ ಮಾಡ್ಕೋಬೋದು. ಇವಾಗ ಇದು ಆಲ್ಮೋಸ್ಟ್ ಫೋರ್ ಅವರ್ಸ್ ಆಯಿತು ಕಣಕ ಕಲಸಿಟ್ಬಿಟ್ಟು. ಇವಾಗ ಕೈಗೆಲ್ಲ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಇದನ್ನು ಇನ್ನೊಂದು ಸಾರಿ ಮಿಕ್ಸ್ ಮಾಡ್ಕೋಬೇಕು ಅದಕ್ಕಿಂತ ಮುಂಚೆ. ಇವಾಗ ನೋಡಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಆ ಬಾಲ್ ಎಷ್ಟಿರುತ್ತಲ್ಲ ಅದರ ಅರ್ಧದಷ್ಟು ತೊಗೋಬೇಕು ನಾವು ಕಣಕನ. ಕೈಗೆಲ್ಲ ಆಯಿಲ್ ಗ್ರೀಸ್ ಮಾಡ್ಕೊಂಡ್ಬಿಟ್ಟು ಫಸ್ಟ್ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ಸ್ಪ್ರೆಡ್ ಮಾಡ್ಕೊಂಡ್ಮೇಲೆ ಕಣ್ಕನ ಮಧ್ಯದಲ್ಲಿ ಇಟ್ಕೊಂಡು ನೀಟಾಗಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಅದೇ ರೀತಿಯಾಗಿ ಒಂದು ಸೈಡ್ ಬೈ ಸೈಡು ನಾವು ಅದನ್ನು ಕ್ಲೋಸ್ ಮಾಡ್ಕೋಬೇಕಾಗತ್ತೆ. ಇವಾಗ ಪರಾಟಾಗೆಲ್ಲ ಹೇಗೆ ಸ್ಟಫ್ ಮಾಡ್ತೀವಲ್ವ, ಸೇಮ್ ಅದೇ ರೀತಿಯಾಗಿ ಇದನ್ನು ಮಾಡ್ಕೋಬೇಕು. ನೀಟಾಗಿ ಜೆಂಟಲಾಗಿ ಸ್ಲೈಡ್ ಮಾಡಬೇಕು, ಎಲ್ಲಾದರೂ ಬಿಟ್ಟಿದ್ರೆ, ಇಲ್ಲಾಂದರೆ ಒಡೆದೋಗೋ ಚಾನ್ಸಸ್ ಇರುತ್ತೆ. ನಾವು ಆ್ಯಕ್ಚುಲಾಗಿ ಮೈದಾ ಹಿಟ್ಟು ತೊಗೊಂಡು ತೊಗೊಂಡಿರೋದ್ರಿಂದ ಇದು ಹೋಳಿಗೆ ಹರಿಯೋದಿಲ್ಲ, ತುಂಬ ಕಮ್ಮಿ. ಅದಕ್ಕೆ ಹೇಳಿದ್ದು ಯಾರು ಬೇಕಿದ್ರೂ ಮಾಡ್ಬೋದು ಅಂತ, ಈಸಿಯಾಗಿ ಮಾಡ್ಬೋದು ನಾವು. ಇವಾಗ ನೋಡಿ ನಾರ್ಮಲ್ ಪರಾಟ ಚಪಾತಿ ಎಲ್ಲ ಹೇಗೆ ಲಟ್ಸ್ತೀವೋ ಅದೇ ರೀತಿಯಾಗಿ ಲಟ್ಸ್ಕೊಂಡ್ರೆ ಆಯಿತು, ತುಂಬ ಈಸಿಯಾಗಿ ಬರುತ್ತೆ. ನಾವು ಚಿರೋಟಿ ರವೆ ತೊಗೊಂಡ್ರೆ ಕೆಲವೊಮ್ಮೆ ರವೆ ಹಳೇದಾಗಿದ್ದರೆ ಅದು ತುಂಬ ಗಟ್ಟಿಯಾಗೋ ಚಾನ್ಸಸ್ ಇರುತ್ತೆ. ನಾನು ತುಂಬ ಸರಿ ಟ್ರೈ ಮಾಡಿದ್ದೀನಿ. ಸೊ ಫೈನಲಿ ನಾನು ಈ ಮೆಥಡ್ಗೆ ಸ್ಟಿಕ್ ಆನ್ ಆಗಿದ್ದೀನಿ. ಸೊ ಇವಾಗ ಲಟ್ಸ್ಕೊಂಡಿದ್ದಾಯಿತು. ಚೆನ್ನಾಗಿ ಬಾಣಲಿ ಕಾಯಿಸ್ಬಿಟ್ಟು ಇದರಲ್ಲಿ ಹಾಕಿದ್ದೀನಿ ಹೋಳಿಗೆನ.
ಇವಾಗ ಒಂದು ಸೈಡ್ ಆಲ್ಮೋಸ್ಟ್ ಬೆಂದಿದೆ, ಇವಾಗ ಅದರ್ ಸೈಡ್ ಹಾಕೋತಾ ಇದ್ದೀನಿ. ತುಂಬ ಮೆತ್ತಗಿರುತ್ತೆ, ಹಾಗಾಗಿ ಸ್ವಲ್ಪ ಆಚೀಚೆ ಆಗುತ್ತೆ. ಇವಾಗ ನೋಡಿ ಹೇಗೆ ಉಬ್ತಾ ಇದೆ ಅಂತ. ನಿಮಗೆ ಮೇಲೆ ತುಪ್ಪ ಅಥವಾ ಎಣ್ಣೆ ಏನು ಬೇಕಿದ್ರೂ ಹಾಕೋಬೋದು ಗ್ರೀಸಿಂಗ್ಗೆ. ನೋಡಿ ಎಷ್ಟು ನೀಟಾಗಿ ಉಬ್ಬುತ್ತೆ. ಇನ್ನೊಂದು ಮಾಡಿಬಿಟ್ಟು ತೋರಿಸ್ತೀನಿ ಹೋಳಿಗೆ ಹೇಗೆ ಉಬ್ತಾ ಇದೆ ಅಂತ. ಸೊ ಇವಾಗ ಹೋಳಿಗೆ ರೆಡಿ ಆಯಿತು. ತುಂಬ ರುಚಿಯಾಗಿರುತ್ತೆ. ನೀವು ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ, ನೀವೇ ನನಗೆ ಕಾಮೆಂಟ್ ಮಾಡಿ ಹೇಳ್ತೀರಾ ತುಂಬ ಚೆನ್ನಾಗಿದೆ ಅಂತ. ಹೋಳಿಗೆ ಇವಾಗ ಸರ್ವಿಂಗ್ ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡಿ ಈ ಹೋಳಿಗೆ ಎಷ್ಟು ಉಬ್ಬಿ ಬಂದಿದೆ. ತುಂಬ ಈಸಿಯಾಗಿ ಮಾಡ್ಬೋದು, ಹಾಗೆ ಟೇಸ್ಟ್ ಕೂಡ ಅಷ್ಟೇ ಸಖತ್ತಾಗಿರುತ್ತೆ. ರುಚಿ ರುಚಿಯಾದ ಈಸಿಯಾಗಿ ಮಾಡೋ ಅಂಥ ಹೋಳಿಗೆ ರೆಡಿ ಆಯಿತು ಯುಗಾದಿ ಹಬ್ಬಕ್ಕೆ. ಯಮ್ಮಿಯಾದ ಹೋಳಿಗೆ ತುಪ್ಪದ ಜೊತೆ ತಿಂದರೆ ಸಖತ್ತಾಗಿರುತ್ತೆ. ನೀವು ಇದನ್ನು ಟ್ರೈ ಮಾಡಿ ನೋಡಿ. ಇವಾಗ ಸಾರು ಹೇಗೆ ಮಾಡೋದು ನೋಡೋಣ. ಸಾರು ಮಾಡೋ ಪಾತ್ರೆಗೆ ಟೂ ಟೇಬಲ್ ಸ್ಪೂನ್ನಷ್ಟು ಸಾರಿನ ಪುಡಿ ಹಾಕೋತಾ ಇದ್ದೀನಿ. ನಂತರ ಒಂದು ಫಿಫ್ಟೀನ್ ಮಿನಿಟ್ಸ್ ನೆನೆಸಿಟ್ಟಿರೋವಂಥ ಹುಣಸೆ ಹಣ್ಣು ಹುಳಿ ಇದನ್ನು ನೀಟಾಗಿ ಇದಕ್ಕೆ ಹಿಂಡ್ಕೋತಾ ಇದ್ದೀನಿ, ಇದನ್ನು ರಸ ಎಲ್ಲ ಬಿಡ್ ಬಿಡೋ ಹಾಗೆ. ನಂತರ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಬಿಟ್ಟು ಪೂರ್ತಿಯಾಗಿ ಅದರ ರಸನ ತೆಕ್ಕೊಳ್ತಾ ಇದ್ದೀನಿ, ಹುಣಸೆ ಹಣ್ಣಿನ ರಸನ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಈ ಸಾರನ್ನ ಸ್ವಲ್ಪ ಡಿಫ್ರೆಂಟಾಗಿ ಮಾಡಬೇಕು ಆ್ಯಕ್ಚುಲಾಗಿ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಒಂದು ಇಂಚ್ನಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಹಾಗೆ ಒನ್ ಟೇಬಲ್ ಸ್ಪೂನು ತುಪ್ಪ ಹಾಕೋಬೇಕು. ನಂತರ ಕರಿಬೇವು ಹಾಕೋತಾ ಇದ್ದೀನಿ. ಕರಿಬೇವು ಸ್ವಲ್ಪ ಕಟ್ ಮಾಡಿ ಹಾಕಿದ್ರೂ ಚೆನ್ನಾಗಿರುತ್ತೆ. ಇದಿಷ್ಟನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಬಿಸಿ ಮಾಡೋದಕ್ಕೆ ಕುದಿಯೋದಕ್ಕೆ ಇಡಬೇಕು. ನಿಮಗೆ ಬೇಕಿದ್ದರೆ ಕಟ್ಟಿದರೆ ಕಟ್ಟಿನೊಂದು ಸ್ವಲ್ಪ ಆ್ಯಡ್ ಮಾಡ್ಕೋಬೋದು, ಬಟ್ ನನಗೆ ಕಟ್ಟು ಸಿಕ್ಕಿಲ್ಲ ಜಾಸ್ತಿ, ಹಾಗಾಗಿ ನಾನು ನಾರ್ಮಲ್ ನೀರನ್ನೇ ಹಾಕೋತಾ ಇದ್ದೀನಿ. ಇದಿವಾಗ ನೀಟಾಗಿ ಕುದಿಯೋದಕ್ಕೆ ಇಡೋಣ. ಇವಾಗ ಇದು ಸುಮಾರು ಒಂದು ಹತ್ತು ನಿಮಿಷಗಳ ಕಾಲ ಕುದ್ದಿದೆ. ಇವಾಗ ಇದಕ್ಕೆ ಒಂದು ಹಿಡಿಯಷ್ಟು ಹೂರ್ಣನ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಸ್ವೀಟ್ಗೆ ಹೇಗೆ ಬೇಕೋ ಹಾಗೆ ನೀವು ಆ್ಯಡ್ ಆ್ಯಡ್ ಮಾಡ್ಕೋಬಹುದು. ನನಗೆ ಸ್ವಲ್ಪ ಸಿಹಿ ಜಾಸ್ತಿ ಬೇಕಿರೋದ್ರಿಂದ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಇದನ್ನು ಕೂಡ ನೀಟಾಗಿ ಎಲ್ಲ ಕಡೆಗೆ ಅದು ಕರ್ಗೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಮತ್ತು ನಂತರ ಇದನ್ನು ಕುದಿಯೋದಕ್ಕೆ ಇಡಬೇಕು. ಆ್ಯಕ್ಚುಲಿ ಸಾರು ಎಷ್ಟು ಕುದಿಯುತ್ತೋ ಅಷ್ಟು ರುಚಿಯಾಗಿರುತ್ತೆ. ಈ ಟೈಮಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ತುಂಬ ಚಿಕ್ಕದಾಗಿ ಕಟ್ ಮಾಡಿಲ್ಲ, ಕುದ್ದಿದ್ದೆಲ್ಲ ಆದಮೇಲೆ ಕೊತ್ತಂಬರಿ ಬೇಡ ಅಂದರೆ ಪಕ್ಕದಲ್ಲಿ ಎತ್ತಿಡ್ಬೋದು. ಹಾಗಾಗಿ ಸ್ವಲ್ಪ ಉದ್ದುದ್ದ ಕೊತ್ತಂಬರಿನೇ ಹಾಕಿದ್ದೀನಿ. ನಂತರ ಒಂದು ಹಿಡಿಯಷ್ಟು ಕಾಯಿ ತುರಿ ಹಾಕೋತಾ ಇದ್ದೀನಿ. ಇದು ಕೂಡ ಆಪ್ಷನಲ್ಲು, ಹಾಕಿದ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ ಈ ಹೂರ್ಣದ ಸಾರಿನ ಟೇಸ್ಟ್. ಮತ್ತು ಇದನ್ನು ನಾವು ಕುದಿಯೋದಕ್ಕೆ ಇಡಬೇಕು. ಆಲ್ರೆಡಿ ಉಪ್ಪು ಆ್ಯಡ್ ಮಾಡಿದ್ದೀವಿ, ಹಾಗಾಗಿ ಮತ್ತೆ ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ. ನೀವು ಟೇಸ್ಟ್ ನೋಡಿಕೊಂಡು ಬೇಕಿದ್ದರೆ ಮಾತ್ರ ಆ್ಯಡ್ ಮಾಡ್ಕೋಬಹುದು.
ಇದು ಇವಾಗ ಸುಮಾರು ಹದಿನೈದು ನಿಮಿಷಗಳ ಕಾಲ ಕುದ್ದಿದೆ ಸಾರು. ಎಷ್ಟು ಕುದಿಸ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಕನ್ಸಿಸ್ಟೆನ್ಸಿ ನೋಡಿ, ತುಂಬ ನೀರಾಗೂ ಇಲ್ಲ, ಹಾಗೆ ತುಂಬ ಗಟ್ಟಿಯಾಗೂ ಇಲ್ಲ. ಇವಾಗ ಆಲ್ಮೋಸ್ಟ್ ಸಾರು ರೆಡಿ ಆಗ್ತಾ ಬಂತು. ಇವಾಗ ಇದನ್ನು ಆಫ್ ಮಾಡಿಬಿಟ್ಟು ಒಗ್ಗರಣೆ ಮಾಡೋಣ. ಒಗ್ಗರಣೆ ಮಾಡೋದಕ್ಕೆ ಒಂದು ಚಿಕ್ಕ ಬಾಣಲಿ ಇಟ್ಕೋತಾ ಇದ್ದೀನಿ. ಈ ಬಾಣಲಿ ಸ್ವಲ್ಪ ಕಾದ ನಂತರ ತುಪ್ಪ ಹಾಕೋಬೇಕು. ತುಪ್ಪ ನಿಮಗೆ ಜಾಸ್ತಿ ಬೇಕಾದರೆ ಜಾಸ್ತಿ ಕೂಡ ಹಾಕ್ಬೋದು. ನಾನಿಲ್ಲಿ ಒನ್ ಟೇಬಲ್ ಸ್ಪೂನ್ ಹಾಕಿದ್ದೀನಿ. ತುಪ್ಪ ಕಾದ ನಂತರ ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಎಲ್ಲ ಸ್ಪ್ಲಿಟ್ಟರ್ ಆದಮೇಲೆ ಒಂದು ಚಿಟಿಕೆಯಷ್ಟು ಇಂಗು ಹಾಕ್ತಾಯಿದ್ದೀನಿ. ಇದು ಗಟ್ಟಿ ಇಂಗು, S S P blue colour ಇಂಗು, ತುಂಬ ಸ್ಟ್ರಾಂಗ್ ಹಾಗೆ ತುಂಬ ಟೇಸ್ಟಿಯಾಗಿರುತ್ತೆ. ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಆಯಿತು. ಇವಾಗ ಸಾರಿಗೆ ಇದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಸೊ ಸೊ ಯಮ್ಮಿ ಆಗಿರುವಂಥ, ಸೂಪರ್ ಆಗಿರುವಂತಹ ಹೂರ್ಣದ ಸಾರು ಹಾಗೆ ಹೋಳಿಗೆ ಎರಡೂ ಕೂಡ ರೆಡಿ ಆಯಿತು. ನಿಮಗೆ ಹೇಗೆ ಅನಿಸ್ತು ಈ ರೆಸಿಪಿನ ನೀವು ಟ್ರೈ ಮಾಡಿ ಹೇಳಿ ನನಗೆ. ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. Thanks for watching. Bye bye.